ಅಖಿಲ ಕರ್ನಾಟಕ ಗಾಣಿಗರ ಸಂಘ ಮಾಡಿರ್ತಕ್ಕಂಥದ್ದು ಎಲ್ಲ ಒಳಪಂಗಡಗಳು ಸೇರಿ ಏಕಾಂಗಿಯಾಗಿ ಸರ್ಕಾರದ ಜೊತೆಯಲ್ಲಿ ಹೋರಾಟ ಮಾಡಬೇಕು ನಮ್ಮ ಹಕ್ಕುಗಳಿಗೋಸ್ಕರ ಅಂತ ಮಾಡಿರ್ತಕ್ಕಂಥದ್ದು. ನಾನು 1993-94ರಲ್ಲಿ ಅಧ್ಯಕ್ಷನಾಗಿದ್ದೆ, ಸಮ್ಮೇಳನ ಮಾಡಿದ್ದೀನಿ. ಈಗ ನೀವು ಹತ್ತಾರು ಸಂಘಗಳನ್ನು ಮಾಡ್ಕೊಂಡು ಹೋದರೆ ನಮ್ಮ ಮೇಲೆ ಒಡಕು ಬರ್ತದೆ. ಆ ಒಡಕು ಬಂದಾಗ ಇರೋದೇ ಮತ್ತು ಕಡಿಮೆ ಜನಸಂಖ್ಯೆ, ನಾವು ಒಂದು ಅರ್ಧ ಪರ್ಸೆಂಟು 1% ಇದ್ದೀವಿ. ಅದರಲ್ಲೂ ಒಡಕು ಬಂದರೆ ನಮಗೆ ಸಿಗಬೇಕಾದಂಥ ಯಾವುದೇ ಸವಲತ್ತುಗಳು ಸಿಗೋದಿಲ್ಲ. ಆದ್ದರಿಂದ ಈಗಲೂ ನಿಮ್ಮ ಮೂಲಕ ನಾನು ಮನವಿ ಮಾಡ್ತೀನಿ, ಆ ಯುವಕರೆಲ್ಲ ಸ್ವಲ್ಪ ದಯಮಾಡಿ ಅವ್ರ ಕೈ ಮುಗಿದು ಕೇಳ್ಕೊಳ್ತೀನಿ, ಅವರೆಲ್ಲ ಈ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಬಿಟ್ಟು AKGS ಮೂಲಕ ಸರ್ಕಾರಕ್ಕೆ ಏನಾಗಬೇಕು ಅಲ್ಲಿಂದ ಫೈಟ್ ಮಾಡಲಿ, ಮತ್ತು ನಮ್ಮಿಂದಲೂ ಏನಾಗಬೇಕು ಸಹಾಯ ತಗೊಳ್ಳಿ. ಅದರಿಂದ ಎಲ್ಲ ಒಗ್ಗಟ್ಟಾಗಿ ಬಂದರೆ ಅವ್ರಿಗೆ ಬೇಕಾದ ತಿಳುವಳಿಕೆ ಹೇಳ್ಬೋದೇ ಹೊರತು ಬೇರೆ ಬೇರೆ ವಿಚಾರಗಳಿಗೆ ಅವರು ಮನಸೋತಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ದೇವರೇ ಕಾಪಾಡಬೇಕು ಅದನ್ನು, ಈ ಜಾತಿನ. ಅದಕ್ಕೋಸ್ಕರ ಅಯ್ಯೋ ಅನಿಸ್ತಾ ಇದೆ ನನಗೆ. ಜನಾಂಗಕ್ಕೋಸ್ಕರ ತ್ಯಾಗ ಮಾಡಿರೋನು ಯಾರು ಎಷ್ಟು ಜನ ಇದ್ದಾರೆ ಸ್ವಲ್ಪ ತೋರಿಸಿ ನನಗೆ. ಮಿನಿಸ್ಟ್ರ್ ಪದವಿನ ಬಿಟ್ಟು ತ್ಯಾಗ ರಾಜೀನಾಮೆ ಕೊಟ್ಟು ಮಕ್ಕಳು ಮರಿ ಎಲ್ಲ ಬಿಟ್ಟು ಕಾಡಿನಲ್ಲಿ ಬಂದು ಅನ್ನ ತಿನ್ಕೊಂಡು ಇದ್ದರೆ ಊಟ ಮಾಡ್ತೀನಿ, ಇಲ್ಲದೇ ಇದ್ದರೆ ಹಸ್ಕೊಂಡು ಮಲ್ಕೊಳ್ತೀನಿ ಸಾಯಂಕಾಲದ ಹೊತ್ತು.